ಮಂಡ್ಯ ನಗರದ ರೈತ ಸಭಾಂಗಣದ ಬಳಿ ಇರುವ ರಾಷ್ಟ್ರಕವಿ ಕುವೆಂಪು ಪ್ರತಿಮೆಗೆ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನ ಪ್ರಯುಕ್ತ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ವಿವಿಧ ಸಂಘಟನೆಗಳು, ಪದಾಧಿಕಾರಿಗಳು ಮಾಲಾರ್ಪಣೆ ಮಾಡಿ ಗೌರವಿಸಿದರು.
ಜಿಲ್ಲಾದವರು ಹಾಗೆ ಸಿ ಒ ಮೇಡಮ್ ಮತ್ತು ಎಸ್ ಪಿ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೆ ನಮ್ಮ ಕನ್ನಡದ ಶಕ್ತಿ ಕುವೆಂಪು ರವರ ಹೆಸರಿನಲ್ಲಿ ವಿಶ್ವ ಮಾನವ ದಿನಾಚರಣೆ, ಅವರ ಜನ್ಮದಿನ ಈ ಒಂದು ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯ ಡಾಕ್ಟರ್ ಕುಮಾರ್ ಸರ್ ಬಂದಿದ್ದಾರೆ, ಅವರಿಗೆ ಧನ್ಯವಾದ.
ಹೊಡೀರಿ ಮೂಗ್ಗ ಲವಟ ಲಟ ಲಟ ಅಂತ.
ಗಳನ್ನು ದಾಟಿ ನಮ್ಮ ಕೋಟೆಗಳನ್ನು ನಿರ್ದಿಗಂತವಾಗಿಯೇ ಚೇತನ, ನಿರ್ದಿಗಂತ ಚೇತನ, ಆಗುನಿಯ ನಿಕೇತನ, ಓ ನನ್ನ ಚೇತನ, ಆಗುನಿಯ ಶಬ್ದ ಜಾಗದಲ್ಲಿ ಪಡೆದು
ಈ ಸಂದರ್ಭದಲ್ಲಿ ಜಿಟಿ ವೀರಪ್ಪ ಮಾತನಾಡಿ, ವಿಶ್ವಕ್ಕೆ ಮಾದರಿಯಾಗುವ ಕೊಡುಗೆಗಳು, ಆದರ್ಶಗಳು, ಚಿಂತನೆಗಳು, ಮೌಲ್ಯಗಳನ್ನು ರಾಷ್ಟ್ರಕವಿ ಕುವೆಂಪು ಅವರು ನೀಡಿದ್ದಾರೆ. ಅವೆಲ್ಲವನ್ನೂ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಮಹಾಕವಿ ವಿಶ್ವಕವಿ ಕುವೆಂಪು ಅವರ ನೂರ ಇಪ್ಪತ್ತೊಂದನೇ ಜನ್ಮದಿನೋತ್ಸವ. ಮಹಾಕವಿ ಕುವೆಂಪು ಅವರು ಜಗತ್ತಿನಲ್ಲೇ ಪ್ರಮುಖವಾದಂತಹ ಒಂದು ತತ್ವವನ್ನ, ಇಡೀ ಜಗತ್ತಿಗೆ ಅಗತ್ಯವಾದಂತಹ ಒಂದು ವಿಶ್ವಮಾನವ ತತ್ವವನ್ನ ಅವರು ಹೇಳಿದರು. ಇಡೀ ಮಾನವೀಯತೆಯನ್ನ ಎತ್ತಿಡಿದಂತಹ ಮಹಾಕವಿ ಕುವೆಂಪು ಅವರು. ಕುವೆಂಪು ಅವರ ವಿಶ್ವಮಾನವ ಗೀತೆ ಇಡೀ ಭಾರತ ಸಾಹಿತ್ಯದ ಲೋಕದಲ್ಲೇ ಒಂದು ಅದ್ವಿತೀಯವಾದಂತಹ ಗೀತೆ ಆಗ್ತದೆ. ಯಾಕೆಂದ್ರೆ ಆ ವಿಶ್ವಮಾನವ ಒಂದು ಭಾವನೆ ಏನಿದೆ ಅದು ಕುವೆಂಪು ಅವರ ವ್ಯಕ್ತಿತ್ವವನ್ನ ಮೆರೆಸುವಂತಹದ್ದಾಗಿದೆ. ಇವತ್ತು ಕುವೆಂಪು ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೂಡ ಕವನ, ಕತೆ, ಕಾವ್ಯ, ಕಾದಂಬರಿ, ಮಹಾಕಾವ್ಯ, ಹೀಗೆ ಸಾಹಿತ್ಯದ ಎಲ್ಲ ಪ್ರಕಾರಗಳು ಕೂಡ ಕೃತಿ ರಚನೆ ಮಾಡಿದಂತಹ ಏಕೈಕ ಕವಿ ಮಹಾಕವಿ ಕುವೆಂಪು ಅವರು. ಯಾಕೆ ಅಂತಂದ್ರೆ ಬಹುಶಃ ಇಷ್ಟು ಎಲ್ಲ ಪ್ರಕಾರ ಒಬ್ಬೊಬ್ರು ಒಂದೊಂದು ಪ್ರಕಾರದಲ್ಲಿ ಪ್ರಸಿದ್ಧರಾಗಿರ್ತಾರೆ. ಆದರೆ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಕೃತಿ ರಚನೆ ಮಾಡಿ ಎಲ್ಲದರಲ್ಲೂ ಕೂಡ ಶ್ರೇಷ್ಠತೆಯನ್ನು ಮೆರೆದಂಥವ್ರು. ಮಹಾ ಕಾದಂಬರಿಗಳಾಗ್ಲಿ, ಮಹಾಕಾವ್ಯ ಆಗಲಿ, ನಾಟಕಗಳಾಗ್ಲಿ, ಹೀಗೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅತ್ಯುತ್ತಮ ಕೃತಿಗಳನ್ನ ರಚನೆ ಮಾಡಿದಂತಹ ಮಹಾಚೇತನ ಮಹಾಕವಿ ಕುವೆಂಪು ಅವರು. ಮಹಾಕವಿ ಕುವೆಂಪು ಅವರಿಗೂ ಮಂಡ್ಯಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕೆ ಅಂತಂದ್ರೆ ಮೊಟ್ಟ ಮೊದಲಿಗೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗ ಇಡೀ ರಾಜ್ಯದಲ್ಲಿ ಮೊದಲು ಸನ್ಮಾನಿಸಿದ್ದು ಮಂಡ್ಯದ ಕರ್ನಾಟಕ ಸಂಘ. ಸುಮಾರು ಐವತ್ತಾರು ಐವತ್ತೇಳರಲ್ಲಿ ಬಹುಶಃ ಇಡೀ ಕುವೆಂಪು ಅವತ್ತವ್ರು ಹೇಳ್ಕೊಳ್ತಾರೆ, ಹೂವು ಕೂಡ ಭಾರ ಅಂತೇಳಿ ಇವತ್ತು ನನ್ಗೆ ಗೊತ್ತಾಯ್ತು. ಯಾಕಂದ್ರೆ ಹೂವು ಅಗಲ ಅನ್ಕತ್ತಿದೆ, ಆದ್ರೆ ಹೂವು ಕೂಡ ಅಂದ್ರೆ ಎಷ್ಟು ಗಾತ್ರದ ಹೂವಿನ ಹಾರವನ್ನ ಅವತ್ತು ಮಂಡ್ಯದ ಜನ ಕುವೆಂಪುಗೆ ಮಾಲಾರ್ಪಣೆ ಮಾಡಿದ್ರು ಅಂತಕ್ಕಂಥದ್ದು ನೆನಪು. ಹಾಗಾಗಿ ನಿರಂತರವಾಗಿ ಐದು ದಶಕಗಳಿಗೂ ಹೆಚ್ಚು ಕಾಲ ಕುವೆಂಪು ಅವರು ಸಾಹಿತ್ಯ ಮಂಡ್ಯದಲ್ಲಿ ಪ್ರಭಾವಿತರ. ಯಾಕೆಂತಂದ್ರೆ ಒಂದು ಸೆಕ್ಯುಲರ್ ಧೋರಣೆ ಇರ್ತಕ್ಕಂಥದ್ದು, ಒಂದರ ಜನಪರ ಚಳುವಳಿಗಳು, ಜನಪರ ಸಂಘಟನೆಗಳು ಇವೆಲ್ಲವೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಈ ತರ ನಡೀತಾ ಇರಲಿಕ್ಕೆ ಕಾರಣ ಕುವೆಂಪು ಅವರ ಒಂದು ವೈಚಾರಿಕ ನಿಲುವುಗಳು. ಅದರಿಂದ ಪ್ರಭಾವಿತರಾದಂಥ ಮಂಡ್ಯ ಜನ ಇವತ್ತು ಕುವೆಂಪು ಅವರನ್ನ ನಿರಂತರವಾಗಿ ನಾವು ಸ್ಮರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಂಘಟನೆಗಳು, ಸಾಹಿತ್ಯ ಪರಿಷತ್ತು ಎಲ್ಲವೂ ಕೂಡ ಮಹಾಕವಿ ಕುವೆಂಪು ಅವರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಒಂದು ಅದ್ವಿತೀಯವಾದಂಥ ವಿಚಾರವಾಗಿದೆ. ಎಲ್ಲ ಗೆಳೆಯರಿಗೂ ನನ್ನ ನಮಸ್ಕಾರ ಹೇಳ.
ಹರ್ಷ ಪಣ್ಣೆದೊಡ್ಡಿ ಅಭಿನಂದನಾ ನುಡಿಗಳನ್ನಾಡಿದರು.
ನಮಸ್ಕಾರ. ಏನು ಈ ದಿವಸ ವಿಶ್ವಕವಿ ಕುವೆಂಪು ಅವರ ನೂರಿಪ್ಪತ್ತನೇ ಜನ್ಮ ದಿನಾಚರಣೆ ಕಾರ್ಯ ನೂರಿಪ್ಪತ್ತೊಂದನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಈ ದಿವಸ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈ ಒಂದು ಮಾಲಾರ್ಪಣೆ ಮಾಡುವುದರ ಮೂಲಕ ನಾವು ಕುವೆಂಪು ಅವರಿಗೆ ಒಂದು ಸ್ಮರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಈ ಸಂದರ್ಭದಲ್ಲಿ ಹಿರಿಯರು ಹಾಗೂ ಮಾಜಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವೀರಪ್ಪಣ್ಣವರು ಬ- ಆಗಮಿಸಿ ಕುವೆಂಪು ಅವರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮೂಡಿಸಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ಇಲ್ಲಿಗೆ ಆಗಸ್ ಆಗಮಿಸಿರುವಂಥ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ, ಎಲ್ಲ ಮುಖಂಡರಿಗೆ, ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ಇನ್ನೆರಡು ಮಾತು.
ಜಿಲ್ಲಾಧಿಕಾರಿ doctor Kumara, C E O K R Nandini, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಮುಖಂಡರುಗಳಾದ ಅಂಜನಾ ಶ್ರೀಕಾಂತ್, ಎಲ್ ಕೃಷ್ಣ, ರಂಗಸ್ವಾಮಿ, ಎಲ್ ಸಂದೇಶ್, ಕೃಷ್ಣೇಗೌಡ, ಬಸವರಾಜು ಮತ್ತಿತರರಿದ್ದರು.